ನಮ್ಮ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಿಂದ ನಾನು ವಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಏನು ತಾವೆಲ್ಲ ಬಂಧುಗಳೇನು ತಿಳಿಸಿದ್ದೀರಿ, ಅದನ್ನು ನಾವು ಮುಂದಿನ
ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಕುಂದು ಕೊರತೆಗಳ ಸಭೆ. ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಕುಂದು ಕೊರತೆ ಸಭೆಯನ್ನು ಇನ್ಸ್ಪೆಕ್ಟರ್ ಶಿವರಾಜ್ ಅವರ ಅಧ್ಯಕ್ಷತೆಯಲ್ಲಿ ಭಾನುವಾರ ನಡೆಯಿತು. ಇನ್ನು ಕುಂದು ಕೊರತೆಗಳ ಸಭೆಯಲ್ಲಿ ಹಳ್ಳಿಗಳಲ್ಲಿ ಹೆಚ್ಚಾಗಿ ಮದ್ಯ ಮಾರಾಟದ ಸಮಸ್ಯೆ, ಚಿಂತಾಮಣಿ ಹಾಗೂ ಮದನಪಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೋಟೆಲ್ಗಳು ಇದ್ದು ಹೋಟೆಲ್ಗಳಿಗೆ ಬರುವ ದ್ವಿಚಕ್ರ ಹಾಗೂ ನಾಲ್ಕು ಚಕ್ರ ವಾಹನ ಸವಾರರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವಾಹನ ನಿಲ್ಲಿಸಿ ಹೋಗುತ್ತಾರೆ ಎಂಬ ಸಮಸ್ಯೆ ಹಾಗೂ ಗ್ರಾಮಗಳಲ್ಲಿ ಅಪಘಾತಗಳು ಆದಾಗ ಆಂಬ್ಯುಲೆನ್ಸ್ ಕೊರತೆ ಇರುವುದರಿಂದ ಆಂಬ್ಯುಲೆನ್ಸ್ನ ಸಮಸ್ಯೆಗಳ ಬಗ್ಗೆ ಹಾಗೂ ರಾತ್ರಿ ವೇಳೆ ಹಳ್ಳಿಗಳಲ್ಲಿ ಬಿಟ್ ಪೊಲೀಸ್ ರವರನ್ನು ಕಳುಹಿಸಿ ಕೊಡಬೇಕೆಂದು ಮನವಿ ಮಾಡಿದರು.
ಅಂಗಡಿಗಳಿಗೆ ಸ್ಟಾಕ್ ಕೊಡ್ತಾರಲ್ಲ, ಹೆವಿ ಡ್ಯೂಟಿಗಳಿದ್ದಾರೆ. ಅದಕ್ಕೆ ನಂಬರ್ ಇಲ್ಲ, ರಿಜಿಸ್ಟ್ರೇಷನ್ ಇಲ್ಲ. ವಿತೌಟ್ ರಿಜಿಸ್ಟ್ರೇಷನ್, ಹಾಂ, ವಿತೌಟ್ ನಂಬರ್ ಇದೆ, ಬಟ್ ನಂಬರ್ ಇಲ್ಲ. ಹೆವಿ ಡ್ಯೂಟಿಗಳೆಲ್ಲರೂ ಹೆವಿ ಡ್ಯೂಟಿಗಳು ಇಟ್ಕೊಂಡಿರೋದು, ಓಡಿಸ್ತಾನೆ ಇರ್ತಾರೆ ಸರ್.
ಲಗೇಜ್ ಇಟ್ಕೊಳ್ಳೋಕ್ಕೆ ನೀಟಾಗಿರುತ್ತೆ, ಅದಕ್ಕೆ ಹೆವಿ ಡ್ಯೂಟಿ ಹಾಕ್ಬಿಡ್ತಾರೆ.
ಅದರಲ್ಲೇ ಇವರು ಡಿಸ್ಟ್ರಿಬ್ಯೂಟ್ ಮಾಡೋದು. ಯಾವ್ಯಾವ ಬಾರ ಅಂತ ನಿಮಗೆ ಮತ್ತೆ ನಾನು ಹೇಳ್ತೀನಿ ಸರ್, ಯಾಕಂದರೆ ಸಭೆಯಲ್ಲಿ ಹೇಳೋದ್ರಿಂದ ಚೆನ್ನಾಗಿರುತ್ತೆ.
ಹೇಳಿ ಹೇಳಿ. ಶೋರ್ ಶೋರ್, ಹೇಳಿ. ಆಯ್ತು, ಖಂಡಿತ ಹೇಳಿ. ನನಗೆ ನನ್ನ ನಂಬರ್ ಮುಕ್ತವಾಗಿರುತ್ತೆ. ನಾನು ಮತ್ತೆ ಫೋನ್ ನಾನು ಖಂಡಿತ ಹಾಕ್ತೀನಿ.
ಹ್ಞೂ, ಹೌದು.
ತಿಂಗಳಿಗೆ ಸಾವಿರ ಜಾಸ್ತಿ ಮಾಡ್ತಾರೆ ಸರ್ ಅದು.
ಅಂಗಡಿಗಳಲ್ಲಿ
ಜಾಸ್ತಿ ಹೆಚ್ಚು ಅದೇ ಜಾಸ್ತಿ ಅಂದ್ರೆ ಅದೇ.
ಸಭಾ ಇದೆ.
ಇವತ್ತು ನಿಮ್ಮೂರಲ್ಲಿ ಇದ್ರೆ ಇವತ್ತೇ ಮಾಡೋಣ, ನಾವು ರೆಡಿ.
ಮಾಡಿ ಸರ್, ಪರವಾಗಿಲ್ಲ.
ನೀವು ಇವತ್ತು ಸರ್ ಇಂಥ ಅಂಗಡಿ ಇಂಥ ಟೈಮ್ ಅಂತೇಳಿ ನಿಮ್ಮ ಹೆಸರು ನಾವು
ಬಿಫೋರ್ ನೀವು ಬರೋಕ್ಕೆ ಮುಂಚೆ ನಾನು ಫ್ರ್ಯಾಂಕ್ ಆಗಿ ಹೇಳ್ತೀನಿ ಸರ್, ಯಾವಾಗ ಕಂಪ್ಲೇಂಟ್ ಬಂದರೆ ಕಂಪ್ಲೇಂಟ್ ಸತ್ಯ ಸತ್ಯ ಅಂತ ಎಲ್ಲ ಪರಿಶೀಲನೆ ಮಾಡ್ತಾ ಇದ್ರು, ಇದರಿಂದ ಯಾರಿದ್ದಾರೆ?
ಹ್ಞೂ,
ಬಟ್ ತಾವು ಬಂದಾಗಿಂದ ಕಂಪ್ಲೇಂಟ್ ಬಂದರೆ ಇದ್ರ ಅಸಲಿಯತ್ತೇನು
ಒಂದು ಸಾರಿ.
ಹ್ಞೂ
ಇದು ಪರಿಶೀಲನೆ ಮಾಡಿ. ಅದಕ್ಕೆ ನಿಮಗೆ ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ತುಂಬ ಬದಲಾಗಿದೆ ಅಡ್ಮಿನಿಸ್ಟ್ರೇಟಿವ್ ಟೋಟಲ್ ಆಗಿ ನೀವು ದಣಿದ್ ಚೆನ್ನಾಗಿದೆ.
ಹೌದು,
ಸ್ಟಾಫ್ ಏನು ಮಾಡಿದೆ ಸರ್?
ನಾವು ಕರೆಕ್ಟ್ ಇದ್ರೆ ಅವ್ರು ಕರೆಕ್ಟ್ ಇರ್ತಾರೆ.
ಇವಾಗ ಒಳ್ಳೆ ಸ್ಟಾಫ್ ಇದೆ, ಒಳ್ಳೆ ಕೆಲಸ ಕಾರ್ಯ ಮಾಡ್ತಾರೆ.
ಖಂಡಿತ ನಿಮ್ಮ ಸಹಕಾರ ಇದ್ರೆ ನಾವು ಇನ್ನೂ ಇಂಪ್ರೂವ್ ಚೆನ್ನಾಗಿ ಕೆಲಸ ಮಾಡ್ತೀವಿ.
ಖಂಡಿತ ಖಂಡಿತ ಸರ್, ಖಂಡಿತ ಖಂಡಿತ.
ಆಗಲ್ಲ, ನೀವೇನಿದ್ರು ಗೋಪ್ಯ ನನ್ನ ನಂಬರ್ ಆಮೇಲೆ ನಾವು ಅಧಿಕಾರಿಯಾಗಿ ನಮಗೆ ಕೊಟ್ಟಂಥ ಮಾಹಿತಿದಾರನ್ನ ನಾವೆಲ್ಲೂ ಬಹಿರಂಗ ಪಡಿಸಲ್ಲ.
ಸಾಹೇಬ್ರ ಗಮನಕ್ಕೆ ತಂದಿಲ್ಲ.
ಬಹಿರಂಗ ಪಡಿಸ ಯಾಕೆಂದ್ರೆ ಈಗ ಊರಲ್ಲಿ ನಾವು 50 ಜನ ಪೊಲೀಸ್ನವ್ರು 196 ಹಳ್ಳಿ ಇದೆ. 196 ಎಲ್ಲಿ ಸ್ಪೀಡ್ ಆಡ್ತಾರೆ ಅನ್ನೋ ಮಾಹಿತಿ ಗೊತ್ತಾಗದೇ ಇದ್ದಾಗ ನೀವು ಮಾಹಿತಿದಾರರಿಂದಲೇ ನಮಗೆ ಮಾಹಿತಿ ಸಿಕ್ಕಿದ್ರೆ ನಮಗೆ ಈಸಿ ದಾಳಿ ಮಾಡಲಿಕ್ಕೆ ಗೊತ್ತಾಗುತ್ತೆ.
ಬೀಟ್ ಪೊಲೀಸ್ ಅವ್ರಿಗೂ ಗೊತ್ತಾಗ್ತದೆ ಸರ್, ಹೇಳಲ್ಲ ಅವರು.
ಇಲ್ಲ ಹೇಳ್ತೆ ಕೆಲವು ಆಗಿದ್ದಾವೆ.
ಕೆಲವರು ಹೇಳಲ್ಲ.
ಇಲ್ಲ ಹೇಳ್ದೆ ಇದ್ದವ್ರ ಮೇಲೆ ನಾವು ಶಿಸ್ತು ಕ್ರಮಕ್ಕೆ ನಾವು ರಿಪೋರ್ಟ್ ಕಳಿಸ್ತೀವಿ, ವರದಿ ಕಳಿಸ್ತೀವಿ, ಅದು ಮಾಡೋಣ ಅಂತ.
ಕಳಿಸ್ಬಿಟ್ಟು ಮತ್ತೆ ಇದು.
ಇಲ್ಲೂ ಎತ್ಕೊಳ್ತಾರೆ, ಅದನ್ನು ಮಗುನು ಚೂಟ್ತಾರೆ,
ಹ್ಞೂ ಸರ್, ಹಾಂ, ಚೂಟ್ತಾರೆ ಮತ್ತೆ ತೊಟ್ಲು ಊದ್ತಾರೆ.
ಜೋಲಿನೂ ಆಡ್ತಾರೆ.
ಆ ಥರ ಮಾಡಿಬಿಟ್ಟು ಹಂಗೆ ಮಾಡಿಬಿಟ್ಟಿದ್ದಾರೆ ಸರ್ ತುಂಬ ಮನೆ.
ಮನುಷ್ಯರಾಗಿ ನಿಮ್ಮ ಕೆಲಸನೇ ಅದಲ್ಲ ಅದರಿಂದ ನಾವು
ಈಗ
ಸರ್, ಇದು
ಬರ್ಕಳಮ್ಮ.
ಆಂಬುಲೆನ್ಸ್
ಆಂಬ್ಯುಲೆನ್ಸ್, ಹಾಂ.
108 ಟೈಮ್ ಇದು ಫೋನ್ ಮಾಡಿದ್ರೆ ನಾನೆಲ್ಲ ಬಟ್ಲಹಳ್ಳಿಯಲ್ಲಿ ಇದ್ದೀನಿ,
ಬರೋದಿಲ್ಲ ಸರ್.
ಇಲ್ಲ ಇಲ್ಲ, ಏನಾಗಿದೆ ಗೊತ್ತಾ?
ಎಕ್ಸ್ಟ್ರಾಸಲ್ಲಿದ್ದೀನಿ.
ಕರೆಕ್ಟು.
ನಿನ್ನೆ ನಾವು ಒಂದು ಬಾಡಿ ಹಾಕೊಂಡ್ ಬಂದಿದ್ದೀವಿ.
ಬಾಡಿ.
ಪಾಪ ಬಾಡಿ ಅಂತ ಪಾಪ ತುಂಬಾ ಗಾಯಗಳಾಗಿತ್ತು ಅವ್ರಿಗೆ, ಹಂಗಾಮಿ ಇದ್ರು.
ಆಕ್ಸಿಡೆಂಟ್ ಆಗಿರೋರಿಗೆ.
ಕರ್ಕೊಂಡು ಬನ್ನಿ ಸರ್.
ಸರ್, ನಾನು ಸುಮಾರು ಹಾಕೊಂಡ್ಬಂದಿನಿ ಸರ್, ನಾನು ಬರಲ್ಲ.
ಕರ್ಕೊಂಡ್ಬಂದು ಹಾಸ್ಪಿಟಲ್ ಬಿಟ್ಟಿದ್ದೀವಿ.
ಕಾರಲ್ಲಿ ಏನೋ ಅಡ್ಮಿಟ್.
ನೀವು ನಂಬ್ತೀರಾ, ಒಂದು ಮೂರ್ನಾಲ್ಕು ಕೇಸಲ್ಲಿ ನನ್ನ ಜೀಪಲ್ಲೇ ಹಾಕೊಂಡ್ ಬಂದಿದ್ದೀನಿ.